ಹಲೋ ವೀಕ್ಷಕರೇ, siyaram YouTube Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾನು ಹಾಗಲಕಾಯಿ ಪಲ್ಯವನ್ನು ಬೆಲ್ಲವನ್ನು ಹಾಕದೆ ಮಧುಮೇಹಿ ರೋಗಿಗಳಿಗೆ ಹೇಗೆ ಮಾಡುವುದು ಎಂಬುದನ್ನು ತೋರಿಸಿಕೊಡ್ತಾ ಇದ್ದೇನೆ. ವೀಕ್ಷಕರೇ, ನಾನು ನಾಲ್ಕು ತೊಳೆದಿಟ್ಕೊಂಡಂಥ ಹಾಗಲಕಾಯಿಯನ್ನು ತಗೊಂಡಿದ್ದೇನೆ. ಒಂದು ಟೊಮೆಟೊ ಸಾಕು, ಒಂದು ಉಳ್ಳಾಗಡ್ಡೆ ಸಾಕು, ನಾಲ್ಕೇ ನಾಲ್ಕು ಹಸಿಮೆಣಸಿನಕಾಯಿ, ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಒಂದು ಲಿಂಬನ್ನು ತೆಗೆದುಕೊಂಡು ಈ ಪಲ್ಯವನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈ ಹಾಗಲಕಾಯಿಯನ್ನು ಗಾಲಿ ಗಾಲಿಯಾಗಿ ಬೀಜವನ್ನು ತೆಗೆದು ಹೆಚ್ಚಿಟ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಇಟ್ಕೊಳ್ಬೇಕು. ನಂತರ ಈ ಹಾ ನೋಡಿ ಎಲ್ಲ ಚೆನ್ನಾಗಿ ಹೆಚ್ಕೊಂಡಿದ್ದೇನೆ, ಕಾಣ್ತಾ ಇದೆ ನಿಮಗೆ. ಹಾಗೆ ಒಂದು ಉಳ್ಳಾಗಡ್ಡೆ, ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡೆ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೋಬೇಕು. ಎರಡೇ ಎರಡು ಮೆಣಸಿನಕಾಯಿ ಒಂದೆರಡು ಸಿಗಳನ್ನು ಮಾಡಿಟ್ಕೋಬೇಕು. ಒಂದು ಲಿಂಬೆಹಣ್ಣಿನ ಹೋಳನ್ನು ಉಪಯೋಗಿಸ್ಬೋದು. ಇಲ್ಲಿ ನೋಡಿ, ಹೀಗೆ ಹೆಚ್ಚಿಟ್ಕೊಂಡಂತಹ ಪದಾರ್ಥಗಳನ್ನೆಲ್ಲ ಬಳಸಿ ಈ ಪಲ್ಯವನ್ನು ತಯಾರಿಸೋದು ಹೇಗೆ ಅಂತ ನೋಡೋಣ. ಆ ನೋಡಿ, ಆ ಒಂದು ಹಾಗಲಕಾಯಿಯನ್ನು ನಾನು ಉಪ್ಪನ್ನು ಹಾಕಿ ಮುಚ್ಚಿಟ್ಟಿದ್ದೇನೆ. ಒಂದು ಐದು ನಿಮಿಷಗಳ ಕಾಲ ಹಾಗೆ ಮುಚ್ಚಿಟ್ಕೋಬೇಕು. ನಂತರ ಆ ಉಪ್ಪು ಹಾಕಿದಂತಹ ಹಾಗಲಕಾಯಿಯನ್ನು ಬ ಒಂದು ಬಾಣಲೆಯಲ್ಲಿ ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹಸಿ ಹೋಗುವಂತೆ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು. ಯಾಕಂತಂದರೆ ಹಾಗಲಕಾಯಿ ಅದು ಮೇಲಿನ ಸಿಪ್ಪೆ ಸ್ವಲ್ಪ ದಪ್ಪ ಇರ್ತದೆ, ಅದನ್ನು ಬೇರೆ ತರಕಾರಿಗಳ ಹಾಗೆ ತೆಗಿಲಿಕ್ಕೆ ಬರೋದಿಲ್ಲ. ಅದು ಚೆನ್ನಾಗಿ ಬೇಯಬೇಕು. ಬೆಂದರಷ್ಟೇ ಒಂದು ಅದು ಸ್ಮೂತ್ ಆಗ್ತದೆ, ಇಲ್ಲ ಅಂತಂದರೆ ಅದು ಅಷ್ಟೊಂದು ಚೆನ್ನಾಗಿ ಆಗಲ್ಲ. ಹಾಗಾಗಿ ಸಣ್ಣ ಉರಿಯಲ್ಲಿ ಅದನ್ನು ಚೆನ್ನಾಗಿ ಹತ್ತದ ಹಾಗೆ ಬೇಯಿಸ್ಕೊಳ್ಬೇಕು, ಹುರಿಬೇಕು ಅದನ್ನು. ಅದನ್ನು ಹೇಗೆ ಹುರಿಬೇಕಂತಂದರೆ ಅದ್ರ ಬಣ್ಣ ಸ್ವಲ್ಪ ಹಳದಿ ಕಲರ್ ಬರಬೇಕು. ಬೆಂದಾವಾಗ ಅದು ಸ್ವಲ್ಪ ಹಳದಿ ಆಗ್ತದೆ, ಬಾಡ್ತದೆ ನೋಡಿ. ಈ ರೀತಿ ಅದನ್ನು ಹುರಿದ್ಕೊಳ್ಬೇಕು. ಆ ಹುರಿದಂತಹ ಹಾಗಲಕಾಯಿ ಪೀಸ್ಗಳನ್ನು ಒಂದು ಪ್ಲೇಟ್ನಲ್ಲಿ ಹಾಕಿಟ್ಕೊಂಡು ನಂತರ ಅದೇ ಎಣ್ಣೆಗೆ ನಾವು ಹಾಗಲಕಾಯಿ ಹುರಿದಿರ್ತೇವಲ್ಲ, ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಗೂ ಸ್ವಲ್ಪ ಜೀರಿಗೆಯನ್ನು ಹಾಕಿ ಚಟಪಟ ಅಂತ ಸದ್ದು ಬರುವ ಹಾಗೆ ಹೊಟ್ಟಿಸ್ಕೊಳ್ಬೇಕು. ಆ ಒಂದು ಜೀರಿಗೆ ಮತ್ತು ಸಾಸಿವೆ ಹೊಟ್ಟಿದ ನಂತರ ಅದಕ್ಕೆ ಹೆಚ್ಚಿಟ್ಕೊಂಡಂತಹ ಉಳ್ಳಾಗಡ್ಡೆಯನ್ನು ಹಾಕಿ ಹಸಿ ಹೋಗುವಂತೆ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಅದಾದ ನಂತರ ಅದಕ್ಕೆ ಆ ಒಂದು ಉಳ್ಳಾಗಡ್ಡೆಯ ಜೊತೆಗೆ ನಾನು ಬೆಳ್ಳುಳ್ಳಿಯನ್ನು ಸೇರಿಸಿದ್ದೇನೆ. ಹಾಗೆ ನೀವು ಕೂಡ ಬೆಳ್ಳುಳ್ಳಿಯನ್ನು ಹಾಕಬೇಕು. ಅದೇ ರೀತಿ ಎರಡು ಹಸಿಮೆಣಸಿಕಾಯಿ, ಭಾಳ ಬೇಡ, ಎರಡೇ ಎರಡು ಹಸಿಮೆಣಸಿನಕಾಯಿ, ಒಂದು ಹೆಚ್ಚಿಟ್ಟಂಥ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಟೊಮೆಟೊವನ್ನು ಹಾಕಿ ಹಸಿ ಹೋಗುವಂತೆ ಚೆನ್ನಾಗಿ ಅವನ್ನು ಬಾಡಿಸ್ಕೋಬೇಕು. ಆದ ನಂತರ ಅವುಗಳು ಚೆನ್ನಾಗಿ ಸ್ಮೂತಾಗಿ ಬೇಯಲಿಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಬೇಕು. ಮೊದಲೇ ನಾವು ಹಾಗಲಕಾಯಿ ಪೀಸುಗಳಿಗೆ ಉಪ್ಪು ಹಾಕ್ಕೊಂಡಿರ್ತೇವೆ, ಹಾಗಾಗಿ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕಬೇಕು. ಹಾಗೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕಿ ಸೇರಿಸಿ ಅದನ್ನು ಚೆನ್ನಾಗಿ ಹುರಿದ್ಕೋಬೇಕು. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಬೇಕು, ಯಾಕಂದರೆ ಸ್ವಲ್ಪ ಟೇಸ್ಟ್ ಆಗಬೇಕಾಗ್ತದೆ ಅದು, ಇಲ್ಲ ಅಂತಂದರೆ ತಿನ್ನಲಿಕ್ಕಾಗಲ್ಲ.
ಸ್ವಲ್ಪ ಖಾರದ ಪುಡಿ, ಆಲ್ರೆಡಿ ನಾವು ಎರಡು ಹಸಿಮೆಣಸನ್ನು ಸೇರಿಸಿರ್ತೇವೆ, ನೋಡಬೇಕು, ಕಣ್ಣಳತೆ ಗೊತ್ತಾಗ್ತದೆ ಅಡುಗೆ ಮಾಡಿದವಾಗ. ನಾನಿಲ್ಲಿ ಒಂದು ಸ್ಪೂನು ಹಸಿ ಇದು ಒಣ ಪುಡಿಯನ್ನು ಸೇರಿಸಿದ್ದೇನೆ. ಆ ಸೇರಿಸಿ ಅದು ಹುರಿದಂತಹ ಒಗ್ಗರಣೆಗೆ ಮೊದಲೇ ಹುರ್ಕೊಂಡಿಟ್ಕೊಂಡಂತಹ ಈ ಹಾಗಲಕಾಯಿ ಪೀಸುಗಳನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಬೇಕು. ಅದನ್ನು ಚೆನ್ನಾಗಿ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡಿ ಬೇಯಬೇಕಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಬೇಕು. ನೋಡಿ ನಿಮ್ಮ ಕಣ್ಣಳತೆ, ಅದು ತುಂಬ ಗಟ್ಟಿಯಾಗಿದ್ದರೆ ಅದಕ್ಕೆ ಮತ್ತೊಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ಇಲ್ಲಿ ಸ್ವಲ್ಪ ಗಟ್ಟಿಯಾಗಿದೆ ಅನ್ನಿಸ್ತದೆ, ಹಾಗಾಗಿ ನಾನು ಮತ್ತೊಂದು ಸ್ವಲ್ಪ ನೀರನ್ನು ಸೇರಿಸಿದ್ದೇನೆ ಅದಕ್ಕೆ. ಹೀಗೆ ಸೇರಿಸಿದಂತಹ ಒಂದು ಮಿಶ್ರಣಕ್ಕೆ ಒಂದು ಅರ್ಧ ಲಿಂಬೆ ಹೋಳನ್ನು ಹಿಂಡಿ ಅದನ್ನು ಕೈಯಾಡಿಸಿ ಅದನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಒಂದು ಲಿಡ್ಡನ್ನು ಮುಚ್ಚಿ ಒಂದು ಐದು ನಿಮಿಷಗಳವರೆಗೆ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಅದು ಚೆನ್ನಾಗಿ ಬೇಯಲಿಲ್ಲ ಅಂದರೆ ಅಷ್ಟು ಟೇಸ್ಟ್ ಬರಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದೆ ಅದು. ಈಗ ಬೆಂದಂಥ ಒಂದು ಹಾಗಲಕಾಯನ್ನು ನೀವು ಮಜ್ಜಿಗೆ ಜೊತೆಗೆ, ಬೇಳೆ ಸಾರು ಜೊತೆಗೆ ಅಥವಾ ರೊಟ್ಟಿ ಜೊತೆಗೆ, ಜೋಳದ ರೊಟ್ಟಿ ಇರ್ಬೋದು, ಅಕ್ಕಿ ರೊಟ್ಟಿ ಇರ್ಬೋದು, ಯಾವುದೇ ಒಂದು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಇದು ಮಧುಮೇಹಿ ರೋಗಿಗಳಿಗಾಗಿ ವಿಶೇಷವಾಗಿ ಈ ಥರ ಮಾಡಬೇಕು. ನೋಡಿ ಎಷ್ಟು ಸೊಗಸಾಗಿ ಬಂದಿದೆ ಅಂತ. ಮಜ್ಜಿಗೆ ಸಾರು ಜೊತೆಗಂತೂ ಸಖತ್ತಾಗಿರ್ತದೆ. Thank you. ಇಲ್ಲಿಯವರೆಗೆ ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.